Back. ಇವತ್ತಿಂದ 100% ಆಕ್ಯುಪೆನ್ಸಿ, ಸೊ ಹಾಗಾಗಿ ಹೌಸ್ಫುಲ್ ಆಗುತ್ತೆ ಅಂತ ನನಗಂತೂ ಅನಿಸ್ತಾ ಇದೆ. ಇವತ್ತಿಂದ ಸಿನಿಮಾ ಸುಗ್ಗಿನೇ ಶುರುವಾಗ್ತಾ ಇದೆ. ಹಂಗೆ ನೋಡೋಕೋದ್ರೆ 4 ಸಿನಿಮಾ ರಿಲೀಸ್ ಆಗ್ತಾ ಇದೆ. ವಿನೋದ್ ಪ್ರಭಾಕರ್ ಆಕ್ಟ್ ಮಾಡ್ತಿರುವಂತಹ Shadow, ಪ್ರಜ್ವಲ್ ರೇವಣ್ಣ ಆಕ್ಟ್ ಮಾಡ್ತಿರುವಂತಹ ಇನ್ಸ್ಪೆಕ್ಟರ್ ವಿಕ್ರಮ್, ಇನ್ನು ಮಂಗಳವಾರದ ರಜಾ ದಿನ ಮತ್ತು ಮಾಂಜ್ರಾ, 4 ಸಿನಿಮಾಗಳು. ಬೆಂಗಳೂರಿನ ಹೃದಯ ಭಾಗ ಮೆಜೆಸ್ಟಿಕ್, ಅಲ್ಲಿ KG ರಸ್ತೆಯಲ್ಲಿ ನರ್ತಕಿ ಥಿಯೇಟರ್, ನನ್ನ ಸಹೋದ್ಯೋಗಿ ಮಂಜು, ತ್ರಿವೇಣಿ ಥಿಯೇಟರ್ನಲ್ಲಿ ನನ್ನ ಸಹೋದ್ಯೋಗಿ ಹರ್ಷವರ್ಧನ್. Welcome back ನಿಮ್ಮಿಬ್ಬರಿಗೂ ಕೂಡ. ಆಗಲೇ ಮಂಜು ಹೋಲ್ಡ್ ಮಾಡಿದೆ because ಸ್ವತಃ ವಿನೋದ್ ಪ್ರಭಾಕರ್ ಲೈನಿಗೆ ಬಂದಿದ್ರು. ಈಗ ಥಿಯೇಟ್ರ್ ಒಳಗಡೆ ಹೇಗಿದೆ ಅಂತ ಜನಕ್ಕೆ ತೋರಿಸ್ತಾ ಇದ್ದೀರಾ, ಜನಕ್ಕೂ ನಂಬಿಕೆ ಬರಲಿ ಹೇಗಿದೆ ಥಿಯೇಟ್ರ್ ಒಳಭಾಗ ಅಂತ ತೋರಿಸ್ಬಿಡಿ, ಆಮೇಲೆ ಹರ್ಷ ಹೋಗ್ತೀನಿ ನಾನು. ಓ ಟಿ ಮಂಜು.
ಹಾ, ಖಂಡಿತ ಹರೀಶ್. ಯಾಕಂದ್ರೆ ಈಗಾಗಲೇ ನರ್ತಕಿ ಚಿತ್ರಮಂದಿರ ಏನು ಈ ಒಂದು Shadow ಫಿಲಿಂ ರಿಲೀಸ್ ಮಾಡೋದಕ್ಕೆ ಎಲ್ಲಾ ರೀತಿಯಂತ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂತ ಇದೆ. ಜೊತೆಗೆ ಏನ್ ನೀವು ಒಳಭಾಗದ ದೃಶ್ಯವನ್ನು ಕೂಡ ನೀವು ನೋಡ್ತಾ ಇರ್ಬೋದು, ಎಲ್ಲವನ್ನು ಕೂಡ ಅಷ್ಟು ಕಂಪ್ಲೀಟ್ ಆಗಿ ಮುಂಜಾನೆಯಿಂದಲೂ ಕೂಡ ಕ್ಲೀನ್ ಮಾಡ್ತಿದ್ದಾರೆ. ಯಾಕಂದ್ರೆ ಇಷ್ಟು ದಿನ ಈ ಒಂದು ನರ್ತಕಿ ಚಿತ್ರಮಂದಿರ ಏನಿತ್ತು ಇದರಲ್ಲಿ ಕೇವಲ ಸಾಮಾಜಿಕ ಅಂತರದಲ್ಲಿ ಒಂದಿಷ್ಟು ಸೀಟ್ಗಳನ್ನು ಮಾತ್ರ ಒಂದು ರಿಸರ್ವ್ ಮಾಡಿ ಇಟ್ಕೊಂಡಿದ್ರು. ಆದ್ರೆ ಇವತ್ತಿನಿಂದ ಫುಲ್ ಆಗಿ ಏನು ಪ್ರೇಕ್ಷಕರು ಬಂದು ಕೂತು ಸಿನಿಮಾ ನೋಡೋದಕ್ಕೊಂದು ಸರ್ಕಾರ ಅವಕಾಶ ಮಾಡಿಕೊಟ್ಟಂತ ಹಿನ್ನೆಲೆಯಲ್ಲಿ ಕಂಪ್ಲೀಟ್ ಆಗಿ ಏನು ಥಿಯೇಟರ್ನ ಎಲ್ಲವನ್ನು ಕೂಡ ಅಷ್ಟೇ ಈಗಾಗಲೇ ಕ್ಲೀನ್ ಮಾಡ್ತಿದ್ದಾರೆ. ಕ್ಲೀನ್ ಮಾಡೋದು ಅಷ್ಟೇ ಅಲ್ಲದೆ ನೀವು ಸೀಟ್ಗಳನ್ನು ಕೂಡ ನೋಡ್ತಾ ಇರ್ಬೋದು, ಎಲ್ಲವನ್ನು ಕೂಡ ಅಷ್ಟೇ ಸಾಮಾಜಿಕ ಅಂತರ ಅಂತ ಹೇಳ್ಬಿಟ್ಟು ಒಂದ್ ಸೀಟಿಂದ ಸೀಟ್ಗೆ ಮಾತ್ರ ಒಂದು ಅವಕಾಶವನ್ನು ಇಷ್ಟು ದಿನ ಕೂತು ಫಿಲಿಂ ನೋಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ರು. ಆದ್ರೆ ಈಗ ಅದ್ಯಾವುದೂ ಇಲ್ಲ. ಪ್ರತಿಯೊಂದು ಸೀಟ್ನಲ್ಲೂ ಕೂಡ ಅಷ್ಟೇ ಟಿಕೆಟ್ ತಗೊಂಡ್ ಬಂದು ಪ್ರೇಕ್ಷಕರು ಕೂತು ಸಿನಿಮಾ ನೋಡಿ ಎಂಜಾಯ್ ಮಾಡುವಂತಹ ರೀತಿಯಲ್ಲಿ ಎಲ್ಲಾ ರೀತಿಯಂತ ಸಿದ್ಧತೆಗಳನ್ನು ಕೂಡ ಈಗಾಗಲೇ ಒಂದು ನರ್ತಕಿ ಟ್ಯಾಕೀಸ್ನವರು ಕೂಡ ಅಷ್ಟೇ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಅವರೇ ಸ್ವತಃ ಇಲ್ಲಿದ್ದಾರೆ, ಅವ್ರನ್ನ ಕೇಳೋಣ ಯಾವ ರೀತಿ ಅಂತ ಒಂದು ಸಿದ್ಧತೆಗಳನ್ನ ಈಗ 100% ಪ್ರೇಕ್ಷಕರು ಕೊಟ್ಟಿದ್ದಾರೆ, ಆದ್ಮೇಲೆ ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದೆ ಅಂತ. ಸರ್, ಇವತ್ತಿನಿಂದ 100% ಕೂತ್ಕೊಂಡು ಸಿನಿಮಾ ನೋಡೋಕೆ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ನೀವು ಯಾವ್ಯಾವ ರೀತಿ ಸಿದ್ಧತೆಗಳನ್ನ ನರ್ತಕಿ ಟ್ಯಾಕೀಸ್ ನಲ್ಲಿ ಮಾಡ್ಕೊಂಡಿದ್ದೀರಾ ಸರ್?
ನಾವು 50% ಇದ್ದಾಗ ಒಳ್ಳೆ ಥರ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೆವು. ಈಗ 100% ಅಲ್ವಾ, ಪ್ರತಿಯೊಂದು ಸ್ಯಾನಿಟೈಸರ್ ಆಗಲಿ, ಪಬ್ಲಿಕ್ ಬಂದವರಿಗೆ ಒಂದು ನೋಟ್ಬುಕ್ ತಗೊಂಡು ಅವ್ರ ಮೊಬೈಲ್ ನಂಬರು, ಆಮೇಲೆ ಅವ್ರ ವಿಳಾಸ ಎಲ್ಲ ಬರ್ಕೊಂಡು ನಾವು ನಮ್ಮ ಸರ್ಕಾರ ಏನು ಹೇಳಿದೆ ಅದೆಲ್ಲ ರೂಲ್ಸ್ ಎಲ್ಲ ನಾವು ಪಾಲನೆ ಮಾಡ್ತಾಯಿದ್ದೀವಿ.
ಸರ್, 50% ಇದ್ದಂತ ಟೈಮ್ನಲ್ಲಿ ಪ್ರೇಕ್ಷಕರು ಬರ್ತಿದ್ರ ಅಥವಾ ಇವತ್ತು 100% ಮಾಡಿರೋ ಹಿನ್ನೆಲೆಯಲ್ಲಿ ಹೌಸ್ಫುಲ್ ಆಗುತ್ತೆ ಅನ್ನುವಂತ ಭರವಸೆ ನಿಮ್ಗೆ ಇದೆಯಾ ಸರ್?
ಆಗುತ್ತೆ ಸರ್, ಆಗುತ್ತೆ. ಯಾಕಂದರೆ 50% ಇದ್ದಾಗ ಜನರಿಗೆ ಸ್ವಲ್ಪ ಭಯ ಅಂತ ಇತ್ತು ಕರೋನಾ ಬಗ್ಗೆ. ಇವಾಗ 100% ಆಗಿದೆ. ಇನ್ನೂ ಸ್ವಲ್ಪ ಭಯ ಎಲ್ಲ ಬಿಟ್ಬಿಟ್ಟು ಜನ ಬಂದರೆ ನಮಗೂ ಒಳ್ಳೆಯದು ಆಗುತ್ತೆ. ಬರ್ತಾರೆ, ಜನ ಬರ್ತಾರೆ, ಎಲ್ಲೂ ಹೋಗಲ್ಲ, ಬಂದೇ ಬರ್ತಾರೆ ಸರ್.
ಇದಿಷ್ಟು ನರ್ತಕಿ ಥಿಯೇಟರ್ನ ಸಿಬ್ಬಂದಿಯವರು ಹೇಳುವಂತಹದ್ದು. ಈಗಾಗಲೇ ಎಲ್ಲಾ ರೀತಿಯಂತ ಸಿದ್ಧತೆಗಳನ್ನ ನಾವು ಮಾಡ್ಕೊಂಡಿದ್ದೀವಿ.
Okay,
ಸರ್ಕಾರ ಏನೆಲ್ಲ ಗೈಡ್ಲೈನ್ಸ್ ಅನ್ನ ಕೊಟ್ಟಿದೆ ಆ ಒಂದು ಗೈಡ್ಲೈನ್ಸ್ ನಂತೆ ಸ್ಯಾನಿಟೈಸರ್ ಆಗಿರ್ಬೋದು ಎಲ್ಲವನ್ನು ಕೂಡ ನಾವು ಸಿದ್ಧ ಮಾಡ್ಕೊಂಡಿದ್ದೀವಿ.
right,
ಜನರು ಆರಾಮಾಗಿ ಬಂದು ಖುಷಿ ಖುಷಿಯಿಂದ ಸಿನಿಮಾ ನೋಡ್ಬೇಕು ಅನ್ನುವಂತಹ ಮಾತನ್ನು ಕೂಡ ಅಷ್ಟೇ ಇಲ್ಲಿನ ಸಿಬ್ಬಂದಿಯವರು ಹೇಳ್ತಿದ್ದಾರೆ. Harish.
okay, let's go live. ನನ್ನ ಸಹೋದ್ಯೋಗಿ ಹರ್ಷವರ್ಧನ್ ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂತಹ ತ್ರಿವೇಣಿ ಥಿಯೇಟರ್ ಮುಂಭಾಗದಲ್ಲಿದ್ದಾರೆ. Good morning Harsha. Triveni theatre ಮುಂದೆ ಇನ್ಸ್ಪೆಕ್ಟರ್ ವಿಕ್ರಮ್ ಪ್ರಿಪರೇಷನ್ ಹೇಗಿದೆ ತೋರಿಸ್ಬಿಡಿ ನಮ್ಗೊಂದ್ ಸ್ವಲ್ಪ.
Good morning Harish.
ಎಸ್, ಅಂದ್ರೆ 340 ದಿನಗಳಿಗಿಂತ ಹೆಚ್ಚು ದಿನ ಈ ಒಂದು ಥಿಯೇಟರ್ ಗಳು ಬಂದಾಗಿದ್ದಂಥದ್ದು. ಅಂದ್ರೆ ಬಿಟ್ಟಿದ್ರು ಸಹ ಕೇವಲ 50% ಬಿಟ್ಟಿದ್ದು. ಸುಮಾರು 340ಕ್ಕಿಂತ ಹೆಚ್ಚು ದಿನಗಳ ಬಳಿಕ ಮತ್ತೆ 100% ಭರ್ತಿಗೆ ಅವಕಾಶ ನೀಡಿರುವಂತದ್ದು. ಇವತ್ತು ಕನ್ನಡದ 4 ಸಿನಿಮಾಗಳು ರಿಲೀಸ್ ಆಗ್ತಾ ಇದಾವೆ. Shadow ಆಗಿರ್ಬೋದು, ಇನ್ಸ್ಪೆಕ್ಟರ್ ವಿಕ್ರಮ್ ಆಗಿರ್ಬೋದು, manjra ಆಗಿರ್ಬೋದು, ಹಾಗೆ ಮಂಗಳವಾರ ರಜಾ ದಿನ. ನಾನೀಗ ತ್ರಿವೇಣಿ ಥಿಯೇಟರ್ ಹತ್ರ ಇದ್ದೀನಿ. ಇಲ್ಲಿ ಇನ್ಸ್ಪೆಕ್ಟರ್ ವಿಕ್ರಮ್ ಸಿನಿಮಾ ರಿಲೀಸ್ ಆಗ್ತಾ ಇರುವಂತದ್ದು. ಪ್ರಜ್ವಲ್ ದೇವರಾಜ್ ಹಾಗೂ ಭಾವನಾ ಮೆನನ್ ನಟಿಸಿರುವಂತಹ ಸಿನಿಮಾ ಇದು. ಹಾಗೆ ಈ ಒಂದು ಸಿನಿಮಾದಲ್ಲಿ ಮತ್ತೊಂದು
Just hold for a second Harsha. ನಮ್ ಜೊತೆ ಇದೀಗ ದೂರವಾಣಿ ಸಂಪರ್ಕದಲ್ಲಿ ಸ್ವತಃ ದೇವರಾಜ್ ಅವರಿದ್ದಾರೆ. Sir, good morning sir.
Good morning, Harsha. Good morning.
How are you sir?
Fine, thank you. How are you all?
I am doing very good. ನೀವು ಡೈನಮಿಕ್ ಸ್ಟಾರು, ನಿಮ್ ಪುತ್ರ ಈಗ ಎಂಟ್ರಿ ಕೊಡ್ತಿದ್ದಾರೆ ಇನ್ಸ್ಪೆಕ್ಟರ್ ವಿಕ್ರಮ್. ಇವತ್ತಿಂದ ಸುಗ್ಗಿ ಶುರುವಾಗ್ತಿದೆ ಸರ್. ಓ ಓಕೆ, ಮತ್ತೆ ರೀಕನೆಕ್ಟ್ ಮಾಡೋ ಪ್ರಯತ್ನ ಮಾಡೋಣ. Let's go live. ಹರ್ಷಂಗೆ ವಾಪಸ್ ಹೋಗ್ತೀನಿ ನಾನು. Harsha, go ahead. Triveni theatre ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಿದ್ರಿ, ಹೇಗಿದೆ ಅರೇಂಜ್ಮೆಂಟ್ಸ್ ಎಲ್ಲ? ಹರ್ಷ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? Can you hear me? Go ahead. Okay, ಮತ್ತೆ ಹೋಲ್ಡ್ ಮಾಡಿ ಮತ್ತೆ ರೀಕನೆಕ್ಟ್ ಮಾಡೋ ಪ್ರಯತ್ನ ಮಾಡೋಣ, ಮಾತಾಡೋಣ. ಅಲ್ಲಿ ಏನೇನು ಬೆಳವಣಿಗೆ ಆಗ್ತಾ ಇದೆ, ಏನೇನು ಆಗ್ತಿದೆ ಅನ್ನೋದು ಒಂದಷ್ಟು ಮಾಹಿತಿಯನ್ನು ಕೊಡೋ ಪ್ರಯತ್ನ ಮಾಡ್ತೀನಿ ನಾನು. ಹೌಸ್ಫುಲ್ ಇವತ್ತು ಓಡಬೇಕು ಅಂತೆಲ್ಲ ಆಶೆ ವ್ಯಕ್ತಪಡಿಸ್ತಾ ಇದ್ದೀವಿ. 4 ಸಿನಿಮಾ ರಿಲೀಸ್ ಆಗ್ತಾ ಇದೆ. Let's go live. ನನ್ನ ಸಹೋದ್ಯೋಗಿ Harshavardhan inspector Vikram cinema release ಆಗಿರೋ ತ್ರಿವೇಣಿ ಥಿಯೇಟರ್ ಮುಂಭಾಗದಲ್ಲಿದ್ದಾರೆ. ಹರ್ಷ, ಇವತ್ತಿನ ಅಲ್ಲಿನ ಅರೇಂಜ್ಮೆಂಟ್ಸ್ಗಳ ಬಗ್ಗೆ ಹೇಳ್ತಿದ್ರಿ, ತ್ರಿವೇಣಿ ಥಿಯೇಟರ್ ಹೇಗೆ ಸಜ್ಜಾಗಿದೆ?
ಎಸ್, ಅಂದ್ರೆ ಪ್ರತಿ ಹಬ್ಬ ಸಿನಿಮಾಗಳಲ್ಲಿ ಹೇಳಬೇಕು ಅಂತಂದ್ರೆ ಸಂಕ್ರಾಂತಿ, ಯುಗಾದಿ ಎಲ್ಲ ಹಬ್ಬಗಳಿಗಿಂತ ಸಿನಿಮಾ ರಿಲೀಸ್ ಆಗೋ ದಿನಾನೇ ಹಬ್ಬ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಈಗ ನಾವು ನೋಡ್ತಾ ಇದೀವಿ ಥಿಯೇಟರ್, ತ್ರಿವೇಣಿ ಥಿಯೇಟರ್ ಹತ್ರ ಇದೀವಿ. ಇಲ್ಲಿ ಇನ್ಸ್ಪೆಕ್ಟರ್ ವಿಕ್ರಮ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಯಾವ ರೀತಿ ಒಂದು ನವವಧುವಿನಂತೆ ಈ ಒಂದು ಥಿಯೇಟರ್ ಇವತ್ತು ಸಿದ್ಧ ಆಗಿರೋದನ್ನ ನೋಡ್ತಾ ಇದ್ದೀರಿ. ಹಾಗೆ ಎಲ್ಲಾ ಕಡೆ ಪ್ರಜ್ವಲ್ ದೇವರಾಜ್ ಅವರ ಕಟೌಟ್ಗಳನ್ನ, ಬ್ಯಾನರ್ ಬಂಟಿಂಗ್ಗಳನ್ನ ನೋಡ್ತಾ ಇದ್ದೀರಿ. ಅವರ ಸಣ್ಣ ಮಗು ಆಗಿರಬೇಕಾಗಿರುವಂತಹ ಒಂದು ಪೋಸ್ಟರ್ ಸಹ ಇಲ್ಲಿ ಹಾಕಿದ್ದಾರೆ. ಅದೇ ರೀತಿಯಾಗಿ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ನಿನ್ನೆಯಿಂದಲೇ ಬಂದು ಇಲ್ಲಿ ಸಾಕಷ್ಟು ಅರೇಂಜ್ಮೆಂಟ್ ಗಳನ್ನ ಮಾಡಿದ್ದಾರೆ. ತ್ರಿವೇಣಿ ಥಿಯೇಟರ್ ಅಲ್ಲಿ ಈ ರೀತಿಯ ಹಾರವನ್ನು ಹಾಕಿರೋದಂತಾಗಿರ್ಬೋದು ಅಥವಾ ಬ್ಯಾನರ್ ಬಂಟಿಂಗ್ಸ್ ಆಗಿರ್ಬೋದು.
ಒಂದ್ ಸೆಕೆಂಡ್ ಹೋಲ್ಡ್ ಮಾಡ್ತೀನಿ ಹರ್ಷ, because ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಸ್ವತಃ ಡೈನಮಿಕ್ ಸ್ಟಾರ್ ದೇವರಾಜ್ ಅವರು ಬಂದಿದ್ದಾರೆ.
ಇದಕ್ಕೆಲ್ಲದಕ್ಕಿಂತ
ದೇವರಾಜ್ ಸರ್, ಹರೀಶ್ ನಾಗರಾಜು ಮಾತಾಡ್ತಿದ್ದೀನಿ. Good morning.
Good morning. Good morning, Harish.
ನೀವು ಹೊಡೆದ್ರೆ ಲಾಕ್ ಅಪ್ ಡೆತ್, ನಿಮ್ಮ ಮಗ ಹೊಡೆದ್ರೆ ಸ್ಪಾಟ್ ಡೆತ್. ಸಖತ್ತಾಗಿದೆ ಡೈಲಾಗು. ಸರ್, ಇವತ್ತಿಂದ ಸಿನಿಮಾ ಥಿಯೇಟರ್ಗಳು 100% ಆಕ್ಯುಪೆನ್ಸಿ ಇದೆ, ಹೇಗೆ ಫೀಲ್ ಆಗ್ತಿದೆ ಸರ್? ಮಗನ್ ಸಿನಿಮಾ ರಿಲೀಸ್ ಆಗ್ತಾ ಇದೆ.
It's good. It's good actually. ನಾವೆಲ್ಲ ಒಂದು ಅಂಧಕಾರದಿಂದ ಹೊರಗೆ ಬಂದಿದ್ದೀವಿ.
ಹೌದು ಹೌದು,
Things are coming to normal.
ಅದು ಬಹಳ ಸಂತೋಷದ ವಿಷಯ.
ಹಾಂ
ಆದ್ರೂ ಎಚ್ಚರದಿಂದ ಇರಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ.
ಸರ್, ಒಂದು ಟೆನ್ಷನ್ ಇದ್ದೇ ಇರುತ್ತೆ, ಫ್ಯಾಮಿಲಿ ಎಲ್ಲ ಕರ್ಕೊಂಬಂದು ನೋಡ್ಬೇಕಾದ್ರೆ ಹೇಗಿರುತ್ತಪ್ಪ ಥಿಯೇಟರ್ಗಳಲ್ಲಿ ಎಲ್ಲ ಸೇಫ್ ಇರುತ್ತಾ ಅಂತ, ಅವರೆಲ್ಲರಿಗೂ ಏನು ಹೇಳೋಕೆ ಬಯಸ್ತೀರಿ ಸರ್?
ಹೌದು, ಖಂಡಿತ ಖಂಡಿತ ನಮ್ಮ ಡಿಸ್ಟ್ರಿಬ್ಯೂಟರ್ಸ್ ಆಗ್ಲಿ ಎಕ್ಸಿಬಿಟರ್ಸ್ ಆಗ್ಲಿ ಎಲ್ಲರೂ ಪ್ರಾಮಿಸ್ ಮಾಡಿದ್ದಾರೆ.
ಹ್ಞೂ Okay,
They will maintain all the norms. ಸರ್ಕಾರ ಏನೇನು ನಾರ್ಮ್ಸ್ ಕೊಟ್ಟಿದೆಯೋ ಅದನ್ನೆಲ್ಲದನ್ನು ಫಾಲೋ ಮಾಡ್ತಾರೆ.
ಹಾಂ ಓಕೆ,
ಖಂಡಿತವಾಗ್ಲೂ ಫ್ಯಾಮಿಲೀಸ್ ಎಲ್ಲ ಬರ್ಬೋದು ಅಂತ ಅನ್ಸುತ್ತೆ.
ಹಾಂ,
ಇವತ್ತು ನಮ್ಮ ಫ್ಯಾಮಿಲಿನೂ ನಾವು ಹೋಗಿ ನೋಡ್ತೀವಿ ಸಿನಿಮಾನ, ಸಾಧ್ಯವಾದ್ರೆಲ್ಲ ಅದು.
ಓ ಹೋ ಹೋ ಹೋ, ವೆರಿ ನೈಸ್. ಅದು ಅಫ್ಕೋರ್ಸ್ ನಿಮ್ಮ ಮಗನ ಸಿನಿಮಾ ಆಗಲಿ ನಿಮ್ಮ ಸಿನಿಮಾ ಆಗಲಿ ಒಂದು ಅಭಿಮಾನಿಗಳಂತೂ ಒಂದು ಗುಂಪು ಇದ್ದೇ ಇದೆ, ಅದು ನೋಡಬೇಕು ಅಂತ ಕಾಯ್ತಿರ್ತಾರೆ. ಅವರೆಲ್ಲರಿಗೂ ನೀವು ಬನ್ನಿ ಸಿನಿಮಾ ಥಿಯೇಟ್ರಿಗೆ, ಬಟ್ ಇಂತಿಂತ ಪ್ರಿಕಾಷನ್ ತಗೊಳ್ಳಿ ಅನ್ಬೇಕಾದ್ರೆ ಏನು ಹೇಳೋಕೆ ಬಯಸ್ತೀರಿ ದೇವರಾಜ್ ಸರ್?
ಖಂಡಿತ ಖಂಡಿತ ಎಲ್ರಿಗೂ ಅದೇ ಮಾತನ್ನ ಹೇಳೋದು ನಾನು. ಎಲ್ಲರೂ ಎಚ್ಚರವಾಗಿರ್ಬೇಕು.
ಹ್ಞೂ,
ಯಾಕಂತ ಹೇಳಿದ್ರೆ ನಮ್ಮ ಜೀವಕ್ಕಿಂತ ದೊಡ್ಡದು ಯಾವುದೂ ಇಲ್ಲ.
Very true.
ನಮ್ಮ ಜೀವನ ರಕ್ಷಣೆ ಮಾಡ್ಕೊಳ್ಳುವಂತ ಎಚ್ಚರ ಯಾವಾಗಲೂ ಇರಲೇಬೇಕು. ಅಭಿಮಾನಿಗಳು ಅಷ್ಟೇ, ನಿಮ್ಮ ಪ್ರೀತಿಯನ್ನು ತೋರಿಸಿ ಬನ್ನಿ, ಸಿನಿಮಾ ನೋಡಿ, ಎಲ್ಲ ಮಾಡಿ, ಬಟ್ ಎಚ್ಚರದಿಂದ ಇರಿ ಅಂತ ಹೇಳ್ತೀನಿ.
ನಾಳೆ ಸಿನಿಮಾ ರಿಲೀಸ್ ಆಗ್ತಿದೆ ಅಂದಾಗ ಇವತ್ತು ರಾತ್ರಿ ಅಂದ್ರೆ ನಿನ್ನೆ ರಾತ್ರಿ ಮಗ ಬಂದು ಅಪ್ಪನ ಹತ್ರ ಏನು ಹೇಳಿದ್ರು?
ಹಾ,
ಟೆನ್ಷನ್ ಇತ್ತಾ?
<laughs> ಖಂಡಿತ ಇದ್ದೇ ಇರ್ತದೆ. ನಾವು ನಮ್ಮ ನಟರಿಗೆ ಎಲ್ರಿಗೂ ಅಷ್ಟೇ, ನಾವು ಎಷ್ಟೇ ಕೆಲಸ ಮಾಡಿದ್ರು, ಎಷ್ಟೇ ಸಿನಿಮಾ ಆದ್ರು, 50 ಸಿನಿಮಾ 100 ಸಿನಿಮಾ ಆದ್ರು, ಪ್ರತಿ ಸಿನಿಮಾ ರಿಲೀಸ್ ಆಗ್ಬೇಕಾದ್ರೂ ನಮ್ಗೆಲ್ರಿಗೂ ಟೆನ್ಷನ್ ಇದ್ದೇ ಇರ್ತದೆ.
ಹಾಂ ಹಾಂ, ಅದು ಕರೆಕ್ಟೇ. But we all wish sir, ಹೇಗೆ ಕಳೆದ ವರ್ಷ ಜನವರಿಯಲ್ಲಿ ನಾವು ನೋಡಿದ್ವ ಹೌಸ್ಫುಲ್ ಪ್ರದರ್ಶನಗಳನ್ನ, ಅದು ಗ್ರ್ಯಾಂಡ್ ಓಪನಿಂಗ್ಸ್ನ, ಮತ್ತೆ ಆ ದಿನಗಳು ಮತ್ತೆ ವಾಪಸ್ ಬರಬೇಕು ಅಂತ ಅನ್ಸುತ್ತಲ್ವ ಸರ್?
ಖಂಡಿತ ಖಂಡಿತ ಖಂಡಿತ. ಯಾಕಂದ್ರೆ ಸಿನಿಮಾ ಬಿಸ್ನೆಸ್ ನಂಬಿಕೊಂಡು ಸಾವಿರಾರು ಜನ, ಲಕ್ಷಾಂತರ ಜನ ಜೀವನ ನಡೆಯುತ್ತೆ.
ಹಾಂ ಹಾಂ, ಹೌದು ಹೌದು
ಆ ಜೀವನ ಎಲ್ಲ ನಡಿಬೇಕು, ಎಲ್ಲ ನಿಂತೋಗಿತ್ತು.
ಹೌದು,
ನಮ್ಮ ಕಾರ್ಮಿಕರದು, ನಮ್ಮ ದಿನಕೂಲಿಯವ್ರದ್ದು ಎಲ್ಲರೂ ಪಾಪ ಬಹಳ ಕಷ್ಟಪಟ್ರು ಆ ಸಮಯದಲ್ಲಿ.
ಕರೆಕ್ಟು, ಹೌದು.
ಅವರೆಲ್ಲರೂ ಇದು ಸಿನಿಮಾ ಥಿಯೇಟರ್ ಓಪನ್ ಆದ್ರೆ ಸಿನಿಮಾ ರಿಲೀಸ್ ನಿರ್ಮಾಣಗಳು ಸ್ಟಾರ್ಟ್ ಆಗುತ್ತೆ.
ಓಕೆ ಸರ್, ಮಗ ನಿಮ್ಮ ಜೊತೆ ಇದ್ದಾರಾ ಬೇರೆ ಕಡೆ ಇದ್ದಾರಾ ಈಗ?
ನಿರ್ಮಾಣ ಎಲ್ಲರೂ ಕೆಲಸ ಆಗ್ತದೆ.
ಮಗ ನಿಮ್ಮ ಜೊತೆ ಇದ್ದಾರಾ ಬೇರೆ ಕಡೆ ಇದ್ದಾರಾ?
ಇಲ್ಲ, ಬೇರೆ ಕಡೆ. ನಾನು ಮಾರ್ನಿಂಗ್ ವಾಕ್ ಅಲ್ಲಿ ಇದ್ದೀನಿ, ವಾಕ್ ಮಾಡ್ತಾ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ.
ಓ, ಹಾಗೆ ಸಮಾಚಾರ. Okay okay, fantastic. It was very nice sir, ನಿಮ್ಮ ಜೊತೆ ಮಾತಾಡಿದ್ದು ಬಹಳ ಖುಷಿ ಆಯಿತು ನನಗೆ. ಕೊನೆಯದಾಗಿ ಇವತ್ತು ಎಷ್ಟು ಥಿಯೇಟರ್ ರಿಲೀಸ್ ಆಗ್ತಾ ಇದೆ ಮತ್ತು ಮಗ ಅಫ್ಕೋರ್ಸ್ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾರೆ, ಓ ಪ್ರಜ್ವಲ್ ಬರ್ತಾರಾ, ದೇವರಾಜ್ ಅವ್ರು ಬರ್ತಾರಾ ನೋಡಬೇಕು ಅವ್ರ ಜೊತೆ ಅಂತ, ಎನಿ ಸ್ಕೆಡ್ಯೂಲ್ ಅದ್ರ ಬಗ್ಗೆ?
Thank you, thank you. ಆಕ್ಚುಲಿ ಸುಮಾರು 300ಕ್ಕೂ ಹೆಚ್ಚು ಥಿಯೇಟರ್ ರಿಲೀಸ್ ಆಗ್ತಿದೆ ಅಂತ ನನಗಿರೋ ಇನ್ಫಾರ್ಮೇಶನ್ ಪ್ರಕಾರವಾಗಿ.
ಓಕೆ
ಅಂಡ್ ಬೆಂಗಳೂರಿನಲ್ಲಿ ಕೆಲವು ಥಿಯೇಟರ್ಗಳಿಗೆ ಪ್ರಜ್ವಲ್ ಹೋಗೋದು ಸಂಭವ ಇದೆ.
ಓಕೆ, ಸೊ ಹಾಗಾಗಿ ನಿಮ್ಮನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು, ಅವ್ರ ಜೊತೆ ಕೂತ್ ಸಿನಿಮಾ ನೋಡಬೇಕು ಅಂತ ಅಭಿಮಾನಿಗಳು ಕಾಯ್ತಿರ್ತಾರೆ.
ಹೌದು.
So nice of you Devaraj sir, thank you so much. We wish you all good success. ಒಳ್ಳೇದಾಗ್ಲಿ, ಸಿನಿಮಾ ಗೆಲ್ಲಿ ಅಂತ ನಾವೆಲ್ಲರೂ ಕೂಡ ಆಶಯ ವ್ಯಕ್ತಪಡಿಸ್ತೀವಿ. ಹರ್ಷ ಕೂಡ ನನ್ನ ಜೊತೆ ಲೈವಲ್ಲಿ ಇದ್ದಾರೆ. Harsha, it's all set to gonna. Ticket ಕೌಂಟ್ರಲ್ಲಿ ticket issue ಮಾಡ್ತಾರಾ ಅಥವಾ ಆನ್ಲೈನ್ ಬುಕ್ ಮಾಡ್ಬೇಕಾ ಹರ್ಷ?
ಎರಡಕ್ಕೂ ಅವಕಾಶ ಇದೆ ಹರೀಶ್. ಏನಂತಂದ್ರೆ ಆದ್ರೆ ಈ ಟಿಕೆಟ್ ಖರೀದಿ ಮಾಡೋದಕ್ಕೆ ಥಿಯೇಟರ್ಗೆ ಬರುವಂತವರಾಗಿರ್ಬೋದು ಅಥವಾ ಆನ್ಲೈನ್ ಬುಕ್ ಮಾಡುವಂತವರಾಗಿರ್ಬೋದು, ಎಲ್ರದ್ದು ಫೋನ್ ನಂಬರ್ಸ್ ಹಾಗೂ ಅಡ್ರೆಸ್ ಎರಡನ್ನೂ ಸಹ ತಗೋಬೇಕು ಅಂತ ಅನ್ಬಿಟ್ಟು ಇಲ್ಲಿನ ತಾಂತ್ರಿಕ ಸಲಹಾ ಸಮಿತಿಯವರು ಹೇಳಿರುವಂತದ್ದು.
ಹಾಂ, ಓ ಓಕೆ.
ಈಗ ಸೆಂಟ್ರಲ್ ಗವರ್ಮೆಂಟ್ ಇಂದ ಏನ್ SOP ಕೊಟ್ಟಿದ್ರು ಅದ್ರ ಜೊತೆ.